ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಕಲಬುರಗಿಯ ಜೇವರ್ಗಿ ತಾಲೂಕಿನ ಗೌನಹಳ್ಳಿ ಕ್ರಾಸ್ ಬಳಿ ಮಂಗಳವಾರ ಸಂಭವಿಸಿದ ರಸ್ತೆ ಅಪಘಾತದಲ್ಲಿ ಕರ್ನಾಟಕ ರಾಜ್ಯ ಖನಿಜ ನಿಗಮದ ವ್ಯವಸ್ಥಾಪಕ ಹಾಗೂ ನಿರ್ದೇಶಕರಾಗಿರ್ತಕ್ಕಂತಹ ಹಿರಿಯ I A S ಅಧಿಕಾರಿ Mahantesh bilagi ಸೇರಿದಂತೆ ಮೂವರು ಮೃತಪಟ್ಟಿದ್ದಾರೆ. ದಕ್ಷ I A S ಅಧಿಕಾರಿ ಎಂದೇ ಖ್ಯಾತಿ ಹೊಂದಿದ್ದ Mahantesh bilagi ಆ ಹಂತಕ್ಕೆ ಬರಲು ಪಟ್ಟ ಕಷ್ಟ ಅಷ್ಟಿಷ್ಟೇನೂ ಅಲ್ಲ. ಬಾಲ್ಯದಲ್ಲಿ ಅವರು ಅನುಭವಿಸಿದ ಕಡು ಕಷ್ಟದ ದಿನಗಳು ಹೇಗಿದ್ದವು ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ. ಅದೇ ರೀತಿಯಾಗಿ ಇಲ್ಲಿ ಇವರ ಒಂದು ಸಾವಿನ ಬಳಿಕ ಕೆಲವೊಂದಿಷ್ಟು ಅನುಮಾನ ಮತ್ತು ಅಂತಹದ್ದೆಲ್ಲವೂ ಕೂಡ ಓಡಾಡ್ತಾ ಇದೆ. ಆ ಕುರಿತಾಗಿ ಈಗ ವರದಿ ಆಗ್ತಾ ಇರುವಂಥದ್ದು ಏನಂತ ಗಮನಿಸೋದಾದ್ರೆ, ಒಂದು ಕಡೆಯಿಂದ ನಾಯಿ ಅಡ್ಡ ಬಂದಿತ್ತು, ನಾಯಿಯನ್ನ ತಪ್ಪಿಸೋದಕ್ಕೆ ಹೋಗಿ ಮರಕ್ಕೆ ಡಿಕ್ಕಿ ಹೊಡೆದು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಅನ್ನೋ ರೀತಿಯಲ್ಲಿ ಒಂದು ಕಡೆ ಆ ಸುದ್ದಿ ಹರಿದಾಡ್ತಾ ಇದ್ರೆ, ಇನ್ನೊಂದು ಕಡೆ ಯಾವುದೋ ಒಂದು ಬೈಕು ಅಪೋಸಿಟ್ ಆಗಿ ಬರ್ತಾ ಇತ್ತು, ಅದನ್ನು ತಪ್ಪಿಸೋದಕ್ಕೆ ಹೋಗಿ ಅಥವಾ ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಆಗಿದೆ ಅನ್ನೋ ರೀತಿಯಲ್ಲಿ ಇಂತಹ ಒಂದಿಷ್ಟು ಇಂತಹ ಮಾಹಿತಿ ಅಂತದ್ದೆಲ್ಲವೂ ಕೂಡ ಹರಿದಾಡ್ತಾ ಇದೆ. ಬೈಕ್ ಅಡ್ಡಕ್ಕೆ ಬಂದಿದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಅಂತದ್ದೆಲ್ಲವೂ ಕೂಡ ಆಗ್ಬೇಕಾಗುತ್ತೆ. ಯಾಕೆಂತಂದ್ರೆ ನಮ್ಮ ರಾಜ್ಯ ಕಳೆದುಕೊಂಡಿರ್ತಕ್ಕಂತಹದ್ದು ಸಾಮಾನ್ಯವಾದಂತಹ ವ್ಯಕ್ತಿಯಲ್ಲ, ತುಂಬಾ ವ್ಯಕ್ತಿತ್ವದಲ್ಲಿ ಗಟ್ಟಿತನ, ಅದೇ ರೀತಿಯಾಗಿ ಬದುಕು ಅಂದ್ರೆ ಹೇಗಿರಬೇಕು, ಅದೇ ರೀತಿ I A S ಅಥವಾ I P S ಅಥವಾ ಉನ್ನತ ಅಧಿಕಾರದಲ್ಲಿರುವಂಥ ಅಧಿಕಾರಿಗಳು ಹೇಗಿರಬೇಕು ಎಂಬುದನ್ನು ಪಾಠವಾಗಿ ಅಥವಾ ಮಾರ್ಗದರ್ಶಕರಾಗಿ ಬದುಕುತ್ತಿದ್ದಂತಹ ವ್ಯಕ್ತಿಯನ್ನ ಕಳೆದುಕೊಂಡು ಬಿಟ್ಟಿದೆ. ನಿಜಕ್ಕೂ ಇದೊಂದು ವಿಪರ್ಯಾಸ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಈ ಕುರಿತಾಗಿ ಮಹಾಂತೇಶ್ ಬದುಕು ಹೇಗಿತ್ತು, ಇವರ ಬದುಕಿನಲ್ಲಿ ಏನೇನೆಲ್ಲ ಕಷ್ಟಗಳಿದ್ವು, ಈ ಕುರಿತಾಗಿ ಮತ್ತೊಂದಿಷ್ಟು ಸಂಕ್ಷಿಪ್ತವಾದಂಥ ವಿವರವನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬಂದುಬಿಡೋಣ. Mahantesh bilagi ಅತ್ಯಂತ ಬಡತನದ ಹಿನ್ನೆಲೆಯಿಂದ ಬಂದವರು. ಅವರ ಬಾಲ್ಯದಲ್ಲಿ ಎರಡು ಹೊತ್ತು ಊಟಕ್ಕೂ ಕೂಡ ಕಷ್ಟವನ್ನು ಪಟ್ಟಿರ್ತಕ್ಕಂಥವರು. ಅವರು ಸ್ವಂತ ಕಿರಾಣಿ ಅಂಗಡಿಯಲ್ಲಿ ಕೆಲಸವನ್ನು ಮಾಡಿ ತಮ್ಮ ಶಿಕ್ಷಣಕ್ಕೆ ಹಣವನ್ನು ಗಳಿಸಿಕೊಂಡಿದ್ದರು. ಅವರ ತಾಯಿಯವರು ಊರೂರಿಗೆ ಹಣ್ಣು ವ್ಯಾಪಾರವನ್ನು ಮಾಡ್ತಾ ಇದ್ರು. ತಂದೆ ಇವರ ಬಾಲ್ಯದಲ್ಲಿಯೇ ಸಾವನ್ನ ಅಪ್ಪಿಬಿಟ್ಟಿರ್ತಾರೆ. ಆದರೆ ತಾಯಿ ಮಾತ್ರ, ಅಂದರೆ ಸಿಂಗಲ್ ಪೇರೆಂಟ್ಸ್, ತಾಯಿ ಒಬ್ಬರೇ ಇವರ ಬದುಕನ್ನು ಅಥವಾ ಇವರ ಬದುಕು ಕಟ್ಟಿಕೊಳ್ಳೋದಕ್ಕೆ ಮಾರ್ಗದರ್ಶಕರಾಗಿ ಬಿಟ್ಟಿರ್ತಾರೆ. ಆ ಒಂದು ಸಂದರ್ಭಕ್ಕೆ ತುಂಬ ಕಡು ಬಡತನ, ಹೊತ್ತಿನ ಊಟಕ್ಕೂ ಕೂಡ ಪರದಾಟ. ಅಂತಹ ಸಂದರ್ಭದಲ್ಲಿಯೂ ಕೂಡ ಇವರು ಕಷ್ಟವನ್ನು ಪಟ್ಟು ಆ ವಿದ್ಯಾಭ್ಯಾಸವನ್ನು ಮಾಡಿ ತಾಯಿಯ ಒಂದು ಸಪೋರ್ಟಿಂದ ಮೇಲೆ ಬಂದು ಒಬ್ಬ ದಕ್ಷ ಅಧಿಕಾರಿಯಾಗಿ ಒಂದಿಷ್ಟು ಕೂಡ ಹಮ್ಮು ಬಿಮ್ಮು ಇಂಥದ್ದು ಯಾವುದೂ ಕೂಡ ಸೊಕ್ಕು ಈ ರೀತಿಯಾದಂಥ ಯಾವುದೂ ಕೂಡ ಇಲ್ಲದಂತಹ ಏಕೈಕ ವ್ಯಕ್ತಿ. ಅವರ ಸರಳತೆ ಇದೆಯಲ್ಲ, ನಿಜಕ್ಕೂ ಅವರೊಬ್ಬ ಉನ್ನತ ಅಧಿಕಾರಿ ಅನ್ನೋದಕ್ಕಿಂತ ಅವರ ಸರಳತೆಗೆ ಸಾಕಷ್ಟು ಜನ ಇವತ್ತಿಗೂ ಕೂಡ ತಲೆ ಬಾಗಿಸ್ತಾ ಇದ್ದಾರೆ. ಸೊ ಅಂಥ ಸರಳ ಜೀವನವನ್ನು ಮಾಡಿರ್ತಕ್ಕಂತಹ ವ್ಯಕ್ತಿ ಇವರು. ಪುಸ್ತಕವನ್ನು ಕೂಡ ಖರೀದಿಸಲು ಹಣವಿಲ್ಲದಂತಹ ಸಂದರ್ಭದಲ್ಲಿ ತಮ್ಮ ಆತ್ಮೀಯ ಸ್ನೇಹಿತರು ಮತ್ತು ಸಹಪಾಠಿಗಳಿಂದ ಪುಸ್ತಕವನ್ನು ಪಡೆದುಕೊಂಡು ಗ್ರಂಥಾಲಯವನ್ನು ಬಳಸಿಕೊಂಡು ಅಭ್ಯಾಸ ಮಾಡುತ್ತಿದ್ದಂತಹ ವ್ಯಕ್ತಿ ಇವರು. ಬಡತನದ ನಡುವೆಯೂ ಮಹಾಂತೇಶ್ ಅವರಿಗೆ ಅಧ್ಯಯನದ ಬಗ್ಗೆ ಇದ್ದ ಅಗಾಧ ಆಸಕ್ತಿ ಬಗ್ಗೆ ಪಿ ಯು ಸಿ ಮತ್ತು ಡಿಗ್ರಿಯಲ್ಲಿ ಬೀಳಗಿ ಅವರೊಂದಿಗೆ ಓದಿದ್ದ ಸ್ನೇಹಿತರು ಕೂಡ ಮಾಹಿತಿಯನ್ನು ಕೂಡ ಹಂಚಿಕೊಳ್ತಾ ಇದ್ದಾರೆ. ಆರಂಭದಲ್ಲಿ ಸಾಧಾರಣ ವಿದ್ಯಾರ್ಥಿನಿಯಾಗಿದ್ದರು. ಹತ್ತನೇ ತರಗತಿಯ ನಂತರ ಓದಿನಲ್ಲಿ ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳೋದಕ್ಕೆ ಪ್ರಾರಂಭಿಸ್ತಾರೆ. ನಂತರದ ದಿನಗಳಲ್ಲಿ ಪ್ರತಿ ತರಗತಿಯಲ್ಲೂ ಕೂಡ ಪ್ರಥಮ ರ್ಯಾಂಕ್ ಗಳಿಸಿ ಎಲ್ಲರ ಗಮನವನ್ನು ಸೆಳೆಯುತ್ತಾರೆ. ಬಸವೇಶ್ವರ ಕಾಲೇಜಿನಲ್ಲಿ ಪಿ ಯು ಸಿಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದ ಅವರು ಸಿ ಎಸ್ ಬೆಂಬಳಗಿ ಕಾಲೇಜಿನಲ್ಲಿ ಸಮಾಜಶಾಸ್ತ್ರದಲ್ಲಿ ಚಿನ್ನದ ಪದಕವನ್ನು ಕೂಡ ಪಡೆದುಕೊಂಡಿದ್ದರು. ಆ ಒಂದು ಸಂದರ್ಭದಲ್ಲಿ ಚಿನ್ನದ ಪದಕವನ್ನು ಕೂಡ ತೆಗೆದುಕೊಳ್ಳೋಕೆ ಹೋದಂತಹ ಅಥವಾ ವೇದಿಕೆ ಹೋದಂತಹ ಸಂದರ್ಭದಲ್ಲಿ ಸ್ವಂತ ಬಟ್ಟೆ ಇರಲಿಲ್ಲ, ಸ್ವಂತ ಶೂ ಅಂಥದ್ದು ಯಾವುದೂ ಕೂಡ ಇರಲಿಲ್ಲ. ಸ್ನೇಹಿತರಿಂದ ಪಡೆದುಕೊಂಡು ಸ್ನೇಹಿತರ ಶೂಗಳನ್ನೇ ಧರಿಸಿಕೊಂಡು ಆ ಒಂದು ವೇದಿಕೆಗೆ ಹೋಗಿ ಚಿನ್ನದ ಪದಕವನ್ನು ಕೂಡ ಪಡೆದುಕೊಂಡಿದ್ದರು. ನಂತರದ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಇಂಗ್ಲಿಷ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಕೂಡ ಪಡೆದು ಚಿನ್ನದ ಪದಕವನ್ನು ತಮ್ಮದಾಗಿಸಿಕೊಂಡಿದ್ದರು. ಇನ್ನು ಕೆ ಎ ಎಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ನಂತರ ಅವರು I A S ಅಧಿಕಾರಿಯಾಗಿ ಬಡ್ತಿ ಪಡೆದಿರುತ್ತಾರೆ. ಧಾರವಾಡದಲ್ಲಿ ಸ್ಪೋಕನ್ ಇಂಗ್ಲಿಷ್ ತರಬೇತಿಗಳನ್ನು ಪ್ರಾರಂಭಿಸಿ ಸಾವಿರಾರು ವಿದ್ಯಾರ್ಥಿಗಳಿಗೆ ದಾರಿ ತೋರಿಸುವಂಥ ಒಬ್ಬ ಶಿಕ್ಷಕರಾಗಿ ಬಿಡ್ತಾರೆ. ಇಷ್ಟೆಲ್ಲ ಉನ್ನತ ಹುದ್ದೆಯಲ್ಲಿದ್ದರೂ ಕೂಡ Mahantesh bilagi ಅವರು ರಾಮದುರ್ಗದ ತಮ್ಮ ಸ್ನೇಹಿತರನ್ನು ಎಂದಿಗೂ ಕೂಡ ಮರೆತಿರಲಿಲ್ಲ. ಅವರನ್ನು ಹೆಸರಿನಿಂದಲೇ ಕರೆಯುತ್ತಾ ಇದ್ದರು. ಅವರ ಸ್ನೇಹಿತರು ಕೂಡ ಅಷ್ಟೇ ಹೋಗಲೋ ಬಾರಲೋ ಅನ್ನೋ ರೀತಿಯಲ್ಲೇ ಇದ್ದರು. ಅಧಿಕಾರ ಎಷ್ಟೇ ದಿನಗಳು ಇದ್ರೂ ಕೂಡ ಮುಖ್ಯವಾಗಿ ಸಂಬಂಧಗಳನ್ನು ಕಳೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಸಂಬಂಧಗಳೇ ಶಾಶ್ವತವಾಗಿ ಇರ್ತವೆ. ಅಧಿಕಾರ ಯಾವತ್ತಲ್ಲಿ ಇರುತ್ತೋ ಯಾವತ್ತಲ್ಲಿ ಹೋಗುತ್ತೋ, ಸೊ ಒಂದು ಏಜ್ ಅಂತ ಇರುತ್ತೆ, ಅದೆಲ್ಲವೂ ಕೂಡ ಆದ ಬಳಿಕ ನಾವು ಸಾಮಾನ್ಯವಾಗಿ ಬಿಡ್ತೀವಿ. ಹಾಗಂತಹ ಹತ್ತಿದ ಮೆಟ್ಟಿಲನ್ನು ಒದೆಯುವಂಥ ಕೆಲಸ ಆಗಬಾರ್ದು ಅನ್ನೋ ಕಾರಣದಿಂದಾಗಿ ಮಹಾಂತೇಶ್ ಅವರು ತಮ್ಮ ಸ್ನೇಹಿತರಿಗೆ ಅದೇ ರೀತಿಯಾಗಿ ಬಾಲ್ಯದ ದಿನಗಳಲ್ಲಿ ಯಾವ ರೀತಿಯಾಗಿ ಅವರೊಂದಿಗೆ ನಡೆದುಕೊಳ್ತಾ ಇದ್ರೋ ಅದೇ ರೀತಿಯಾಗಿ ನಡೆದುಕೊಳ್ಳೋದಕ್ಕೆ ಪ್ರಾರಂಭಿಸಿಬಿಟ್ಟಿದ್ರು. ಯಾವುದೇ ರೀತಿಯಾದಂಥ ಬದಲಾವಣೆಗಳಾಗಿರಲಿಲ್ಲ. ನಾನು ಒಂದು I A S pass ಆಗಿದ್ದೀನಿ ಅಥವಾ I A S ಅಧಿಕಾರಿಯಾಗಿದ್ದೀನಿ ಎಂಬ ಒಂದು ಅಹಂ ಆಗಲಿ ದುರಹಂಕಾರ ಆಗಲಿ ಅಂಥದ್ದು ಯಾವುದೂ ಕೂಡ ಅವರಲ್ಲಿ ಇರಲಿಲ್ಲ. ಸಹಜವಾಗಿ ಇತ್ತೀಚೆಗೆ ನೀವು ಕೆಲವೊಂದಿಷ್ಟು ಜನರನ್ನು ಗಮನಿಸ್ತಾ ಇದ್ದೀರಿ ಅಂತ ಅಂದ್ಕೊಳ್ಬಿಡ್ತೀನಿ. ಯಾವುದೋ ಒಂದು ಪಿ ಸಿ ಹುದ್ದೆಗೆ ಸೇರ್ಕೊಂಡ್ಬಿಟ್ರೆ ನಾನು ಪೊಲೀಸ್ ಆಗಿದ್ದೀನಿ ಅನ್ನೋ ದುರಹಂಕಾರದಲ್ಲಿಯೇ ಮೆರೆದಾಡುವಂಥದ್ದು. ಅಂತಹ ವ್ಯಕ್ತಿಗಳ ಮಧ್ಯೆ I A S ಆಗಿರ್ತಕ್ಕಂಥ ಇವರ ಸರಳತೆಯ ಜೀವನ ಇತ್ತಲ್ಲ, ನಿಜಕ್ಕೂ ಇವರ ಸರಳತೆಯ ಜೀವನಕ್ಕೆ ಎಷ್ಟೇ ನಾವು ಹೊಗಳಿದ್ರೂ ಕೂಡ ಕಡಿಮೆ ಅಂತಲೇ ಹೇಳ್ಬಹುದು. ಇವತ್ತು ಇಂತಹ ವ್ಯಕ್ತಿ ನಮ್ಮೆಲ್ಲರನ್ನೂ ಕೂಡ ಅಗಲಿ ಹೋಗಿಬಿಟ್ಟಿದ್ದಾರೆ. ಬದುಕಲ್ಲಿ ಇಂತಹ ಘಟನೆಗಳು ಯಾರ ಬದುಕಲ್ಲೂ ಕೂಡ ಆಗೋದಕ್ಕೆ ಯಾರೂ ಕೂಡ ಇಚ್ಛೆ ಪಡೋದಿಲ್ಲ. ಒಳ್ಳೆಯವರಿಗೆ ಕೆಟ್ಟ ಕಾಲ ಬೇಗ ಬರುತ್ತೆ ಅಂತಾರಲ್ಲ, ನಿಜಕ್ಕೂ ಇದು ಸಾಬೀತಾಗಿ ಬಿಡ್ತು. ಮದುವೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರದೋ ಒಂದು ಸಂಬಂಧಿಕರ ಮದುವೆಗೆ ಹೋಗಬೇಕಾದಂತಹ ಸಂದರ್ಭದಲ್ಲಿ ರಸ್ತೆ ಅಪಘಾತವಾಗಿ ಇವತ್ತು ಎಲ್ಲರನ್ನೂ ಕೂಡ ಬಿಟ್ಟು ಅಗಲಿ ಹೋಗಿ ಬಿಟ್ಟಿದ್ದಾರೆ. ಬಹುಶಃ ಆ ಒಂದು ಆಕ್ಸಿಡೆಂಟ್ ಆದಂತಹ ಸಂದರ್ಭದಲ್ಲಿ ಸಾವಿಗೀಡಾಗದೆ ಅವರು ಒಂದು ವೇಳೆ ಕೈನೋ ಕಾಲು ಅಥವಾ ಏನೋ ಒಂದಿಷ್ಟು ಮೇಜರ್ ಸಮಸ್ಯೆಗಳು ಆ ಒಂದು ಸಂದರ್ಭಕ್ಕೆ ಆಗಿಬಿಟ್ಟಿದ್ರೆ, ಗಾಯಗಳು ಅಂತದ್ದು ಏನಾದರೂ ಆಗಿಬಿಟ್ಟಿದ್ರೆ ರಿಕವರ್ ಆಗಿ ನಮ್ಮೊಟ್ಟಿಗೆ ಇಂದು ಉಳಿದುಕೊಂಡು ಬಿಡ್ತಿದ್ರು. ಆದರೆ ವಿಧಿಯಾಟವೇ ಬೇರೆಯಾಗಿ ಬಿಟ್ಟಿತ್ತು. ಮದುವೆಗೆ ಹೋಗಬೇಕಾಗಿರ್ತಕ್ಕಂತಹ Mahantesh bilagi ಅವರು ಮಸನವದ ದಾರಿಯನ್ನು ಹಿಡಿದು ಬಿಟ್ಟರು. ಆಕಸ್ಮಿಕವಾಗಿ ನಡೆದಂತಹ ಈ ಘಟನೆಗೆ ನಿಜಕ್ಕೂ ಯಾರು ಹೊಣೆ ಎಂಬ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ನಾನು ಆರಂಭದಲ್ಲಿ ಕೂಡ ಹೇಳಿದ ಹಾಗೆ ಈ ಒಂದು ಸಾವಿನಲ್ಲಿ ಕೆಲವೊಂದಿಷ್ಟು ಅನುಮಾನ ಅಂತದ್ದೆಲ್ಲವೂ ಕೂಡ ಇದೆ. ಅಂತಂದರೆ ಒಂದು ಬೈಕ್ ಅಡ್ಡ ಬಂದಿತ್ತು ಅನ್ನೋ ರೀತಿಯಲ್ಲಿ ಒಂದಿಷ್ಟು ಜನ ಮಾತನಾಡ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಆ ನಾಯಿಯನ್ನು ತಪ್ಪಿಸೋದಕ್ಕೆ ಹೋಗಿ ಈ ರೀತಿಯಾದಂಥ ಒಂದು ದುರ್ಘಟನೆ ನಡೆದಿದೆ ಅನ್ನೋ ರೀತಿಯಲ್ಲಿ ಒಂದಿಷ್ಟು ವರದಿ ಅಂತದ್ದೆಲ್ಲವೂ ಕೂಡ ನಡೀತಾ ಇದೆ. ಹಾಗಾಗಿ ಈ ಒಂದು ಸಾವಿನ ಹಿಂದೆ ಅಥವಾ ಈ ಸಾವು ಆಗೋಕ್ಕಿಂತ ಪೂರ್ವದಲ್ಲಿ ಏನೆಲ್ಲ ಘಟನೆ ಆಯಿತು, ಯಾವ ಕಾರಣದಿಂದಾಗಿ ಕಾರ್ ಆಕ್ಸಿಡೆಂಟ್ ಸಂಭವಿಸೋದಕ್ಕೆ ಸಾಧ್ಯವಾಯಿತು ಎಂಬುದನ್ನು ತನಿಖೆ ಮಾಡಬೇಕಾಗುತ್ತೆ. ಸೊ ಈ ರೀತಿಯಾದಂಥ ಒಂದು ಸರಳ ಜೀವನವನ್ನು ಮಾಡಿರ್ತಕ್ಕಂಥ ವ್ಯಕ್ತಿ ಇವತ್ತು ನಮ್ಮೆಲ್ಲರನ್ನು ಕೂಡ ಅಗಲಿಬಿಟ್ಟಿದ್ದಾರೆ. ಅಧಿಕಾರದ ಹಮ್ಮು, ಅದೇ ರೀತಿಯಾದಂಥ ಸೊಕ್ಕು, ಗರ್ವ ಇಂಥದ್ದು ಯಾವುದೂ ಕೂಡ ಇರಲಿಲ್ಲ. ನಾನು ಯಾವ ಮಟ್ಟದಿಂದ ಬಂದಿದ್ದೀನಿ ಅನ್ನೋದನ್ನು ಯಾವತ್ತೂ ಕೂಡ ಈ ಒಂದು Mahantesh bilagi ಅವರು ಮರೆತಿರಲಿಲ್ಲ. ತಮ್ಮ ಬಾಲ್ಯದ ಬದುಕಲ್ಲಿ ಎಂತಹ ಕಷ್ಟಗಳು ನಡೀತಾ ಇದ್ವು ಅಥವಾ ಎಂತಹ ಕಷ್ಟಗಳನ್ನು ನಾವು ಫೇಸ್ ಮಾಡಿದ್ದೀವಿ ಎಂಬುದನ್ನು ಯಾವತ್ತೂ ಕೂಡ ಮರಿತಾ ಇರಲಿಲ್ಲ. ಪ್ರತಿದಿನವೂ ಕೂಡ ನೆನೆಸ್ಕೊಳ್ತಾ ಇದ್ದರು. ಒಂದು ಹೊತ್ತು ಊಟ ಮಾಡಬೇಕಾದಂಥ ಸಂದರ್ಭದಲ್ಲಿ ಎಂತಹ ದಿನಗಳನ್ನು ನಾವು ಕಳೆದಿದ್ದೇವೆ, ಎಂತಹ ಸಂಕಷ್ಟದಲ್ಲಿ ನಾವು ದಿನಗಳನ್ನು ಕಳೆದಿದ್ದೇವೆ ಅನ್ನೋ ರೀತಿಯಲ್ಲಿ ಒಂದಿಷ್ಟು ನೆನೆಸ್ಕೊಳ್ತಾ ಇದ್ದರು. ಇಂತಹದ್ದೆಲ್ಲವನ್ನು ಕೂಡ ನೆನೆಸ್ಕೊಂಡು ಬದುಕನ್ನು ಮಾಡ್ತಾ ಇದ್ದಂತಹ ಸರಳ ಜೀವಿ ಇವತ್ತು ನಮ್ಮೆಲ್ಲರನ್ನು ಕೂಡ ಅಗಲಿ ಬಿಟ್ಟಿದ್ದಾರೆ. ಇನ್ನು ನಾವು ಮುಖ್ಯವಾಗಿ ಇಲ್ಲೊಂದು ವಿಷಯವನ್ನು ಗಮನಿಸಲೇಬೇಕು. ಇನ್ನು ಈ ವ್ಯಕ್ತಿ ಅಧಿಕಾರಿಯಾಗಬೇಕು ಅಂತ ಒಂದಿಷ್ಟು ಪಣ ತೊಟ್ಟಿರ್ತಕ್ಕಂತಹದ್ದಕ್ಕೆ ಮುಖ್ಯವಾದಂಥ ಕೆಲವೊಂದಿಷ್ಟು ಕಾರಣಗಳಿದ್ದಾವೆ. ಅವರೇ ಕೂಡ ಸ್ವತಃ ಹೇಳಿಕೊಂಡಿರ್ತಕ್ಕಂಥದ್ದು. ತನ್ನ ತಂದೆ ನಾನು ಐದು ವರ್ಷದ ವಯಸ್ಸಿನವನಿದ್ದಾಗ ಅಕಾಲಿಕ ಮರಣವನ್ನು ಹೊಂದುತ್ತಾರೆ. ಆಗ ನಮಗೆ ಕಿತ್ತು ತಿನ್ನುವ ಬಡತನ ಕೂಡ ಇತ್ತು. ಆ ಸಮಯದಲ್ಲಿ ನನ್ನ ತಾಯಿ ವಿಧವಾ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಿಬಿಟ್ಟಿರ್ತಾರೆ. ಅನೇಕ ದಿನಗಳವರೆಗೆ ನನ್ನ ತಾಯಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಅಲೆದಾಡಿಸಿ ಕೊನೆಗೆ ನನ್ನ ತಾಯಿ ಇಪ್ಪತ್ತೈದು ರೂಪಾಯಿ ವಿಧವಾ ವೇತನ ಪಡೆಯಲು ನೂರು ರೂಪಾಯಿಯನ್ನು ಲಂಚವಾಗಿ ನೀಡಿಬಿಡ್ತಾರೆ. ಆಮೇಲೆ ನನ್ನ ತಾಯಿಗೆ ವಿಧವಾ ವೇತನ ಆದೇಶ ಪತ್ರವನ್ನು ಕೂಡ ನೀಡ್ತಾರೆ. ಇದನ್ನೆಲ್ಲ ಗಮನಿಸಿದ ನನಗೆ ನನ್ನ ತಾಯಿಗೆ ಆದ ಅನ್ಯಾಯ ಸಮಾಜದ ಬೇರೆ ಯಾವ ತಾಯಂದಿರಿಗೂ ಕೂಡ ಆಗಬಾರ್ದು ಎಂದು ಸಂಕಲ್ಪ ಕೂಡ ಮಾಡಿಬಿಟ್ಟಿದ್ದೆ. ಕಷ್ಟಪಟ್ಟು ಶ್ರದ್ಧೆಯಿಂದ ಅಭ್ಯಾಸವನ್ನು ಮಾಡಿ ಹಂತ ಹಂತವಾಗಿ ಬೆಳೆದು ಇಂದು ನಾನು ಜಿಲ್ಲಾಧಿಕಾರಿಯಾಗಿದ್ದೇನೆ. ನನ್ನ ಮೊದಲ ಗುರಿ ನನ್ನ ತಾಯಿ ಅನುಭವಿಸಿದ ಕಷ್ಟವನ್ನು ಬೇರೆ ತಾಯಂದಿರು ಅನುಭವಿಸಬಾರದು. ಈ ಹಿನ್ನೆಲೆಯಲ್ಲಿ ನಾನು ಜಿಲ್ಲಾಧಿಕಾರಿಯಾದ ತಕ್ಷಣ ಪಿಂಚಣಿ ಅದಾಲತ್ ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದು, ಇದರ ಉದ್ದೇಶ ತಹಸೀಲ್ದಾರ್ ಕಚೇರಿ ಜನರ ಮನೆ ಬಾಗಿಲಿಗೆ ಎಂಬುದು. ಇದರ ಅರ್ಥ ನಮ್ಮ ಅಧಿಕಾರಿಗಳು ಜನರ ಮನೆ ಬಾಗಿಲಿಗೆ ಹೋಗಿ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಸರ್ಕಾರದಿಂದ ಸಿಗಬೇಕಾಗಿರುವಂತಹ ವಿಧವಾ ಪಿಂಚಣಿ ಯೋಜನೆಯನ್ನು ತಲುಪಿಸುವುದು. ಈ ನನ್ನ ಮಹತ್ವಾಕಾಂಕ್ಷೆಯ ಯೋಜನೆಯನ್ನು ಜಿಲ್ಲೆಯ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಚಾಚು ತಪ್ಪದೆ ನಿರ್ವಹಿಸಬೇಕಾಗಿ ಸೂಚಿಸಿರುತ್ತೇನೆ ಎನ್ನೋ ರೀತಿಯಲ್ಲಿ ಈ ವ್ಯಕ್ತಿ ಹೇಳಿಕೊಂಡಿರ್ತಕ್ಕಂಥದ್ದು. ಅಂದರೆ ಒಂದು ತಮ್ಮ ತಾಯಿ ಯಾವ ರೀತಿಯಾದಂಥ ಕಷ್ಟಗಳನ್ನು ಅನುಭವಿಸ್ತಾ ಇದ್ರು, ಒಂದು ವಿಧವಾ ವೇತನವನ್ನು ಕೂಡ ಪಡೆದುಕೊಳ್ಳೋದಕ್ಕೆ ಅಧಿಕಾರಿಗಳು ಯಾವ ರೀತಿಯಾದಂಥ ಲಂಚಗಳನ್ನು ನೋಡ್ತಾ ಇದ್ರು ಅಥವಾ ಲಂಚಕ್ಕೆ ಕೈ ಹೊಡ್ತಾ ಇದ್ರು, ಅದನ್ನೆಲ್ಲವನ್ನು ಕೂಡ ಗಮನಿಸಿರ್ತಕ್ಕಂಥ ಮಹಾಂತೇಶ್ ಅವರು ಪಣವನ್ನು ತೊಡ್ತಾರೆ. ನಾನು ಕೂಡ ಒಂದು ಅಧಿಕಾರಿ ಆಗಬೇಕು ಅನ್ನೋ ಒಂದು ಆಸೆ ಆಕಾಂಕ್ಷೆಗಳನ್ನು ಹುಟ್ಟಿಸ್ಕೊಳ್ತಾರೆ. ಅದಕ್ಕೆ ತಕ್ಕ ಹಾಗೆ ಪರಿಶ್ರಮ ಅಂಥದ್ದೆಲ್ಲವನ್ನು ಕೂಡ ಪಟ್ಟು ಕೊನೆಗೂ ಅವರ ಆಸೆಯಂತೆ ಅಧಿಕಾರಿಯಾಗಿ ಹೊರಹೊಮ್ಮುತ್ತಾರೆ. ಸಾಕಷ್ಟು ಜನರಿಗೆ ಸಹಾಯವನ್ನು ಮಾಡಿದ್ದಾರೆ. ಒಬ್ಬ ನಿಷ್ಠಾವಂತ ಅಧಿಕಾರಿಯಾಗಿ ತಮ್ಮ ಜೀವನವನ್ನು ಮುಂದುವರಿಸ್ತಾ ಇರುವಂತಹ ವ್ಯಕ್ತಿ ಇವತ್ತು ನಮ್ಮೆಲ್ಲರನ್ನು ಕೂಡ ಅಗಲಿ ಬಿಟ್ಟಿದ್ದಾರೆ. ಇಂತಹ ವ್ಯಕ್ತಿಯ ಅಗಲಿಕೆಯಿಂದ ಸಮಾಜಕ್ಕೆ ಒಂದು ದೊಡ್ಡ ನಷ್ಟವಾಗಿ ಬಿಟ್ಟಿದೆ. ನಮ್ಮ ರಾಜ್ಯಕ್ಕೆ ಭರಿಸಲಾಗದಂಥ ಒಂದು ನಷ್ಟ ಬಂದು ಬಿಟ್ಟಿದೆ. ಇದಿಷ್ಟು ಅವರ ಬದುಕಿನ ಸಂಕ್ಷಿಪ್ತವಾದಂಥ ಒಂದಿಷ್ಟು ವಿವರ. ಈ ಕುರಿತಾಗಿ ಅವರ ಬಗ್ಗೆ ಮಾತನಾಡ್ತಾ ಹೋದರೆ ಸಾಕಷ್ಟು ವಿವರ ಅಂಥದ್ದೆಲ್ಲವನ್ನು ಕೂಡ ಕೊಡಬೇಕಾಗುತ್ತೆ. ಹೆಚ್ಚು ಆದರೆ ಅದನ್ನು ಹೊಗಳಿದ್ವಿ ಅಥವಾ ಇನ್ನೇನೋ ಮಾಡಿದ್ವಿ ಅನ್ನೋ ರೀತಿಯಲ್ಲಿ ಆಗಿಬಿಡುತ್ತೆ. ಹಾಗಂತ ಏನಲ್ಲ. ಸೊ ಅವರ ಬದುಕು ಹೇಗಿತ್ತು ಎಂಬುದನ್ನು ಒಂದಿಷ್ಟು ವಿವರವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಈ ಕುರಿತಾಗಿ ನಿಮಗೆ ಅನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.